ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಅಂಡ್ drivespark ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಅಂಡ್ ಇವತ್ತು ನನ್ನ ಜೊತೆ ಇದೆ TVS ನ ಹೊಸ ಜುಪಿಟರ್ 110 ಅನ್ನುವಂಥ ಈ ಒಂದು ಸ್ಕೂಟರ್. ಈ ಒಂದು ಸ್ಕೂಟರ್ ಬಗ್ಗೆ ನಾನು ತುಂಬಾ ಡೀಟೇಲ್ ಆಗಿ ಅಥವಾ ತುಂಬಾ ಸ್ಪೆಷಲ್ ಆಗಿ ಇಂಟ್ರೋ ಏನು ಕೊಡ್ತಾ ಇಲ್ಲ, ಯಾಕೆಂದ್ರೆ ಇದರೊಂದು ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಆಲ್ರೆಡಿ ನಮ್ಮ ಪೋಸ್ಟಲ್ಲಿ, ನಮ್ಮ ಒಂದು ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀವಿ. ಆ್ಯಂಡ್ ನೀವು ಅದನ್ನು ಕೂಡ ನೀವು ಅದನ್ನ ನೋಡಿಲ್ಲ ಅಂದ್ರೆ ಐ ಬಟನಲ್ಲಿ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ನಾನು ಹಾಕಿರ್ತೀನಿ, ನೀವು ಅದನ್ನ ಖಂಡಿತ ಹೋಗಿ ನೋಡಬೇಕು. ಆ್ಯಂಡ್ ಅದಾದಮೇಲೆ ಈ ಒಂದು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋದಲ್ಲಿ ಈ ಒಂದು ಜುಪಿಟರ್ನ ಟಾಪ್ 5 ಫೀಚರ್ಸ್ನ ಹೇಳ್ತಾ ಇದ್ದೀನಿ. ಸೊ ಟಾಪ್ 5 ಫೀಚರ್ಸ್ ಹೆಂಗಿದೆ ಅಂದರೆ, ಈ ಒಂದು ಸ್ಕೂಟರ್ನ ಎಲ್ಲ ಫೀಚರ್ಸ್ನ ನಾವು ಕಂಪೇರ್ ಮಾಡಿ ಅದರಲ್ಲಿ ಬೆಸ್ಟ್ ಅಂತ ತೋರಿಸುವಂಥ 5 ಫೀಚರ್ನ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ವಿಡಿಯೋ ಕೊನೆಯಲ್ಲಿ, ವಿಡಿಯೋನ ಕೊನೆ ತನಕ ನೋಡಿ ಆ್ಯಂಡ್ ವಿಡಿಯೋ ಕೊನೆಯಲ್ಲಿ ನಿಮಗೆ ಯಾವ ಫೀಚರ್ ಇಷ್ಟ ಆಯಿತು ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾವು ನೋಡ್ತಿರುವಂತಹ ಮೊದಲನೇ ಫೀಚರ್ ಯಾವುದು ಅಂದರೆ ಇದರೊಂದು ಡಿಸೈನ್ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು, ಕಳೆದ ಒಂದು ಜುಪಿಟರ್ ಕಂಪೇರ್ ಮಾಡಿದ್ರೆ ಕಂಪ್ಲೀಟ್ ಆಗಿ ತುಂಬಾ ರೀಡಿಸೈನ್ ಆಗಿ ಬಂದಿರುವಂತಹ ಒಂದು ಸ್ಕೂಟರ್ ಇದು. ಸೊ ನಿಮಗೆ ಅದರ ಫ್ರಂಟಲ್ಲಿ ನೋಡ್ಬೋದು, ಫ್ರಂಟಲ್ಲಿ ನಮಗೆ ಒಂದು ಕನೆಕ್ಟೆಡ್ DRL ರೀತಿಯಾದಂತಹ ಒಂದು DRL ನಾವಿಲ್ಲಿ ನೋಡ್ಬೋದು. ಆ್ಯಂಡ್ ಇದರಲ್ಲಿ ಇಂಟಿಗ್ರೇಟೆಡ್ ಆಗಿ ಇಂಡಿಕೇಟರ್ಸ್ ಕೂಡ ಇದೆ. ಸೊ ಅದು ನಮಗೆ ಇಲ್ಲಿ ಇಷ್ಟು ಪ್ಲೇಸಲ್ಲಿ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ನಾವು ಸೈಡಿಗೆ ಬಂದರೂ ಕೂಡ ಜುಪಿಟರ್ನ ಲೋಗೋ ಜೊತೆ ಒಂದೆರಡು ಬಾಡಿ ಲೈನ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ರಿಯರಲ್ಲೂ ಕೂಡ ಅಷ್ಟೇ ನಿಮಗೆ ಇದೇ ರೀತಿಯಾದಂತಹ ಒಂದು ಟೇಲ್ ಲೈಟ್ನ ಕೂಡ TVS ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದನ್ನ ಟಾಪ್ 1 ಫೀಚರ್ ಅಂತ ಹೇಳ್ಬೋದು. ಈ ಒಂದು ಸ್ಕೂಟರ್ ಸಿಗುವಂತ ಎರಡನೇ ಫೀಚರ್ ಯಾವುದು ಅಂದ್ರೆ ಇದರೊಂದು ಸ್ಟೋರೇಜ್ ಅಂತ ಹೇಳ್ಬೋದು. ಸೊ ನಿಮಗೆಲ್ಲ ಗೊತ್ತೇ ಇದೆ, ಈ ಒಂದು ಜುಪಿಟರ್ ಅಲ್ಲಿ ಇದರ ಒಂದು ಫ್ಯೂಯಲ್ ಟ್ಯಾಂಕ್ ಈ ಫ್ಲೋರ್ ಬೋರ್ಡ್ ಕೆಳಗಡೆ ಸಿಗ್ತಾ ಇದೆ. ಸೊ ಅದರ ಫ್ಯೂಯಲ್ ಲಿಡ್ ಇಲ್ಲಿದೆ. ಸೊ ಹಾಗಾಗಿ ಈ ಒಂದು ಸ್ಕೂಟರ್ ಅಲ್ಲಿ ಪ್ಲೆಂಟಿ ಆಫ್ ನಮಗೆ ಬೂಟ್ ಸ್ಪೇಸ್ ಸಿಗುತ್ತೆ. ಸೊ ನಮಗೆ 33 ಲೀಟರ್ನ ಬೂಟ್ ಸ್ಪೇಸ್ ನಮಗೆ ಇದರ ಒಂದು ಸೀಟ್ ಕೆಳಗೆ ನಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಎರಡು ಫುಲ್ ಫೇಸ್ ಹೆಲ್ಮೆಟ್ ಆಗಿರ್ಬೋದು, ಎರಡು ಫುಲ್ ಫೇಸ್ ಇಡಕ್ ಆಗಿಲ್ಲ ಅದನ್ನು ಕೂಡ ಎರಡು ಹಾಫ್ ಫೇಸ್ ನೀಟಾಗಿ ಇಡ್ಬೋದು. ಅಂಡ್ ಇದನ್ನ ಕ್ಲೋಸ್ ಮಾಡಿದ್ರೆ ನಮಗೆ ಫ್ರಂಟ್ ಅಲ್ಲಿ 2 ಲೀಟರ್ನ ಒಂದು ಫ್ರಂಟ್ ಸ್ಪೇಸ್ ಕೂಡ ಸಿಗುತ್ತೆ. ನಿಮಗೆ ಇದ್ರಲ್ಲಿ ವ್ಯಾಲೆಟೋ, ನಿಮ್ಮ ಫೋನೋ ಅಥವಾ 2 ಲೀಟರ್ನ ಅಥವಾ ಒಂದು ಸಣ್ಣ ಒಂದು ವಾಟರ್ ಬಾಟ್ಲು ಏನ್ ಬೇಕಾದ್ರೂ ನಿಮಗೆ ಫ್ರಂಟ್ ಅಲ್ಲಿ ಇಡ್ಬೋದು. ಸೊ ಇದು ಇದರ ಎರಡನೇ ಪ್ರಮುಖವಾದಂತಹ ವಿಷಯ. ಈ ಒಂದು ಸ್ಕೂಟರ್ ಸಿಗುವಂತಹ ಮೂರನೇ ಫೀಚರ್ ಯಾವುದು ಅಂದ್ರೆ ಇದರ ಒಂದು ISG ಅಂತ ಹೇಳ್ಬೋದು, ಅಥವಾ ಇಂಟಿಗ್ರೇಟೆಡ್ ಸ್ಟಾರ್ಟರ್ ಜನರೇಟರ್ ಅಂತ ಹೇಳ್ಬೋದು. ನಮಗೆ ಅವರು ಈ ಒಂದು ಸ್ಕೂಟರ್ನಲ್ಲಿ ಸಪರೇಟ್ ಆಗಿ ಒಂದು ಬ್ಯಾಟ್ರಿನ ಇಟ್ಟಿದ್ದಾರೆ ಸ್ಟಾರ್ಟರ್ ಜನರೇಟರ್ ಆಗಿ. ಸೊ ಹಾಗಾಗಿ ನಮಗೆ ಈ ಒಂದು ಸ್ಕೂಟರ್ನ ಸ್ಟಾರ್ಟ್ ಮಾಡುವಾಗ ಬೇರೆ ಸ್ಕೂಟರ್ ಇರುವಂತಹ ಒಂದು ಏನ್ ಹೇಳಿ ಆ ಒಂದು ಸ್ಟ್ರಗಲ್ ನಮಗೆ ಇದರಲ್ಲಿ ಕಾಣಕ್ ಸಿಗಲ್ಲ, ತುಂಬಾ ಸ್ಮೂತ್ ಆಗಿ ಸ್ಟಾರ್ಟ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ಆ ಒಂದು ಬ್ಯಾಟ್ರಿಯಿಂದ 0.6 nm ನ ಟಾರ್ಕ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಅದು ನಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಈ ಒಂದು ಸ್ಕೂಟರ್ನ ಸ್ಟಾರ್ಟ್ ಮಾಡುವಾಗ ಜಸ್ಟ್ ಇದರ ಒಂದು ಬ್ರೇಕ್ನ ಹಿಡಿದು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಸ್ಟಾರ್ಟ್ ಆಗಿಬಿಡುತ್ತೆ. ಯಾವುದೇ ರೀತಿಯಂತ ಕಿಕಿ ಅಂತ ಸೌಂಡ್ ಆಗಲಿ ಏನು ಕೂಡ ನಿಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗಲ್ಲ. ಈ ಒಂದು ಸ್ಕೂಟರ್ನ ನಾಲ್ಕನೇ ಫೀಚರ್ ಯಾವ್ದು ಅಂತ ನೋಡೋದಾದ್ರೆ ಇದರ ಒಂದು ಫ್ಯೂಲ್ ಎಫಿಷಿಯನ್ಸಿ ಅಂತ ಹೇಳ್ಬೋದು, ಮೈಲೇಜ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಲಾಸ್ಟ್ ಜುಪಿಟರ್ ಕಂಪೇರ್ ಮಾಡಿದ್ರೆ, ಲಾಸ್ಟ್ 110 ಕಂಪೇರ್ ಮಾಡಿದ್ರೆ 8ರಿಂದ 10% ಅಷ್ಟು ಇದರ ಒಂದು ಫ್ಯೂಲ್ ಎಫಿಷಿಯನ್ಸಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಏನಿಲ್ಲ ಅಂದ್ರೆ ಒಂದು 50ರಿಂದ 55 ಕಿಲೋಮೀಟರ್ನ ಮೈಲೇಜ್ ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಹೆಲ್ಪ್ ಮಾಡುವಂತ ಮತ್ತೊಂದು ವಿಷಯ ಅಂದ್ರೆ ಇದರ ಒಂದು ISG ಅಂದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ, ಇಂಟಿಗ್ರೇಟೆಡ್ ಸ್ಟಾರ್ಟರ್ ಜನರೇಟರ್ ಏನಿದೆ ಅದು ನಮಗೆ ಇದಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಫ್ಯೂಲ್ ಎಫಿಷಿಯನ್ಸಿಗೆ ಇನ್ನೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಸ್ಕೂಟರ್ ಅಲ್ಲಿ ಏನಿಲ್ಲ ಅಂದ್ರೂ 50ರಿಂದ 55 ಕಿಲೋಮೀಟರ್ನ ಒಂದು ಮೈಲೇಜ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. TVS Jupiter 110 ಅಲ್ಲಿ ನಮಗೆ ಹೇಳುವಂತ ಒಂದು ಟಾಪ್ ಐದನೇ ವಿಷಯ ಯಾವುದು ಅಂದ್ರೆ, ಐದನೇ ಫೀಚರ್ ಯಾವುದು ಅಂದ್ರೆ, ಇದರ ಒಂದು ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಒಂದು ವಿಷಯ. ನಮಗೆ ಈ ಒಂದು ಸ್ಕೂಟರ್ನ ಟಾಪ್ ವೇರಿಯಂಟ್ ಅಲ್ಲಿ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಒಂದು ಫೀಚರ್ ಸಿಗುತ್ತೆ. ಇದು ಬೇರೆ ಏನೂ ಅಲ್ಲ, TVS ಅವರ ಒಂದು ಆ್ಯಪ್ ಇದು. ಇದನ್ನ ನೀವು ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡ್ರೆ, ಡೌನ್ಲೋಡ್ ಮಾಡ್ಕೊಂಡು ಈ ಒಂದು ಸ್ಕೂಟರ್ ಜೊತೆ ಕನೆಕ್ಟ್ ಮಾಡ್ಕೊಂಡ್ರೆ ತುಂಬಾ ವಿಷಯಗಳು ನೀವು ಅದರಲ್ಲೇ ಏನ್ ಹೇಳಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ಅದರಲ್ಲೇ ತುಂಬಾ ವಿಷಯ ನೀವು ಈ ಸ್ಕೂಟರ್ನ ಕಂಟ್ರೋಲ್ ಮಾಡ್ಬೋದು. ಅದು ಇದರ ಪ್ರಮುಖವಾದಂತಹ ವಿಷಯ. ಸೊ TVS X ಅನ್ನುವಂಥ ಒಂದು ಸ್ಕೂಟರ್ನ ಅವರು ತಂದಾಗ್ಲೂ ಅದರಲ್ಲಿ ಅದನ್ನ ನಾವು ನೋಡಿದ್ವಿ. ಅಂಡ್ ಈಗ ಅದೇ ಒಂದು ಫೀಚರ್ನ ಇದಕ್ಕೂ ಕೂಡ ತಂದಿದ್ದಾರೆ. ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ನಿಮಗೆ ಬೇಕಾದಂತಹ ರೀತಿಯಲ್ಲಿ ನಿಮ್ಮ ಒಂದು ಸ್ಕೂಟರ್ನ ನೀವು ಅದರಲ್ಲಿ ಕಂಟ್ರೋಲ್ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು TVS Jupiter 110 ಬಗ್ಗೆ. ಸೊ ನಾನು ನಮಗೆ ಇಷ್ಟ ಆಗಿರುವಂಥ ಒಂದು ಟಾಪ್ 5 ಫೀಚರ್ಸ್ ನಾನು ನಿಮಗೆ ಹೇಳಿದ್ದೀನಿ. ಆ್ಯಂಡ್ ನಿಮಗೆ ಅದರಲ್ಲಿ ಯಾವ ಫೀಚರ್ ತುಂಬ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದರೂ ಈ ಒಂದು ಸ್ಕೂಟರ್ನ ಬೈ ಮಾಡಿದ್ರು ಕೂಡ ಅದನ್ನು ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಸ್ಕೂಟರ್ನ ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಆಲ್ರೆಡಿ ನಮ್ಮ ಒಂದು ಪೇಜಲ್ಲಿ ಹಾಕಿದ್ದೀವಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.